ಯಜಮಾನ್ರೆ, ನಿಮ್ಮದು ಯಾವ ಊರು ನಿಮ್ಮದು?
ಸರ್, ನಮ್ದು ಇದೇ ಹುಲಿಕುಂಟೆ ಹೋಬಳಿ ಯಾದರಡ್ಡು ಗ್ರಾಮ, ಹೊಸಳ್ಳಿ ಪಂಚಾಯತಿ.
ಹಾಂ, ಈಗ ನಿಮ್ಮೂರು ಕೆರೆ ಕೊಡಿ ಬಿದ್ದು ಈ ವರ್ಷ ಬಿದ್ದಿತ್ತಾ? ಯಾವಾಗ ಬಿದ್ದಿತ್ತು?
ಇಲ್ಲ ಸರ್, 2024 ಅಲ್ವಾ ಬಿದ್ದಿಲ್ಲ. ಹೋದ ವರ್ಷನೂ ಬಿದ್ದಿಲ್ಲ. 2022ರಲ್ಲಿ ಏನು ಶಿರಾ ತಾಲೂಕು ತುಂಬ ಮಳೆ ಆಯಿತು. ಅವತ್ತು ಕೆರೆ ಸಮೃದ್ಧಿಯಾಗಿ ಹರಿತು. ಮತ್ತು ಹರಿದಿದ್ದ ನೀರು ಕೆರೆ ಕೋಡಿನಲ್ಲಿ ಹೋಗದ ಹೆಚ್ಚಾಗಿ ಓವರ್ಫ್ಲೋ ಆಗಿ ಕೆಳಗಡೆ ಗದ್ದೆಗಳಿಗೆಲ್ಲ ನುಗ್ಗಿ ಸುಮಾರು ಒಂದು 100ರಿಂದ 150 ಎಕರೆ ಜಮೀನು ಹಾಳಾಗೈತೆ. ಅದನ್ನು ಬಂದು ಅದನ್ನು ಕೋಡಿ ಅಂತ ಸರ್ಕಾರಕ್ಕೆ ನಾವು ಆದೇಶ ಕೊಟ್ಟರು ಕೂಡ ಯಾರು ಇಲ್ಲಿ ಬಂದು ಅದನ್ನು ಅದ್ರ ಬಗ್ಗೆ ನೋಡೋದಿಲ್ಲ, ಮಾಡೋದಿಲ್ಲ. ಪಂಚಾಯತಿ ಸಮೇತ ನಾವು ಹೇಳಿದ್ದೀವಿ, ಬಂದು ನಾವು ಆಕ್ಷನ್ ಪ್ಲಾನಲ್ಲೂ ಸಮೇತ ಆಕ್ಷನ್ ಹೋದ ಸತಿ ಕೊಟ್ಟಿದ್ವಿ, ಅದ್ರ ಬಗ್ಗೆನೂ ಅವರು ಗಮನ ಕೊಟ್ಟಿಲ್ಲ. ಇದು ಸುಮಾರೇ ಅಂತ ಏನು ದೊಡ್ಡ ಕೆರೆ ಅನ್ನಲ್ಲ ಸರ್, ಎರಡು ಕೆರೆ, ಸುಮಾರು ಕೆರೆ. ಈ ವರ್ಷ ಅಂತೂ ಸುಮಾರು ಒಂದು ಕೆರೆಯಲ್ಲಿ ಒಂದು 20-25% ನೀರಿದೆ ಅಷ್ಟು ಬಿಟ್ಟರೆ ಇನ್ನು 75% ನೀರು ಬರಬೇಕು. ಅದ್ರ ಸಲುವಾಗಿ ಈ ವರ್ಷ ಏನು ಕೆರೆ ಅಂತ ನೀರಿಲ್ಲ. ಆದರೂ ಕೂಡ ನಾವು ಎಲ್ಲಿ ಬಾವಿಗಳಿದ್ದಾವೆ, ಬಾವಿಗಳು ಸ್ವಲ್ಪ ಒಂದು ಮುಕ್ಕಾಲು ಭಾಗ 80% ನೀರು ತುಂಬಿಕೊಂಡಿದೆ ಸರ್. ಈಗ ನಾವು ಸಮೇತ ಬಾವಿ ನೀರಲ್ಲೇ ವ್ಯವಸಾಯ ಮಾಡ್ತಾ ಇರೋದು. ಬೋರ್ ಫೇಲ್ ಆದರೂ ಕೂಡ ಬಾವಿನಲ್ಲಿ ಹೂಣ್ ತೆಗೆಸ್ಕೊಂಡು ಅದರಲ್ಲಿ ಕೆರೆಯಲ್ಲಿ ಏನು ನೀರು ಬಂತು, ಮದ್ದೂರು ಕೆರೆ ಏನು ತುಂಬಿದೆ, ಮತ್ತು ಧರ್ಮಪುರ ಕೆರೆ ನೀರು ಬರ್ತಾ ಇದೆ, ಶಿರಾ ಕೆರೆ ನೀರು ಬರ್ತಾ ಇದೆಯಲ್ಲ, ಅದ್ರ ಸಲುವಾಗಿ ನಮ್ಮ ಒಂದು ಇದರಲ್ಲಿ ಬಾವಿನಲ್ಲಿ ನೀರು ಹೆಚ್ಚಳ ಜಾಸ್ತಿ ಆಗಿದೆ ಸರ್.
ಹಾಂ, ಈಗ ಈ ಸಣ್ಣ ನೀರಾವರಿ ಇಲಾಖೆಗಳು ಏನು ಇದಾವೋ, ಕೆರೆಗಳ ಬಗ್ಗೆ ಸ್ವಲ್ಪ ಅವರು ಆಸಕ್ತಿ ಕಡಿಮೆ ಐತೆ ಅನಿಸುತ್ತಾ, ಇಲ್ಲ ಕೆರೆಗಳ ಬಗ್ಗೆ ಏನಾದರೂ ಅವರು ಸ್ವಲ್ಪ ಆಸಕ್ತಿ?
ಸಣ್ಣ ನೀರಾವರಿ ಬಿಟ್ಬಿಡಿ, ನಮ್ಮ ಸನ್ಮಾನ್ಯ ಜಯಚಂದ್ರ ಸಾಹೇಬರು ಕೂಡ ತಾಲೂಕಲ್ಲಿ ಏನಾಗಿದೆ, ಯಾವ್ದು ರೋಡಿನ ಬಗ್ಗೆ ಆಗಲಿ ಗಮನ ಇಲ್ಲ. ಯಾವ ಕೆರೆಯಲ್ಲಿ ಹೂಣ್ ತುಂಬಿಕೊಂಡಿದೆ ಅದ್ರ ಬಗ್ಗೆ ಎತ್ತಿ ಸ್ವಲ್ಪ ಈ ನೀರಾವರಿ ಇಲಾಖೆನಾಗೆ ಅವರು ಶಿಫಾರಸು ಮಾಡಿ ಕೆಲಸ ಮಾಡಿದ್ರೆ ಇನ್ನಷ್ಟು ಕೆರೆ ಸಮೃದ್ಧಿಯಾಗಿ ತುಂಬುವಂಥ ಒಂದು ಚಾನ್ಸಸ್ ಇರುತ್ತೆ. ಯಾರು ಈ ಕಡೆ ಗಮನ ಕೊಡಲ್ಲ ಸರ್. ಎಲೆಕ್ಷನ್ ಆಗಿ ಗೆದ್ದು ಹೋಗಿದ್ದೆ ಮಗ, ಯಾರು MLCಗಳಾಗಲಿ MLAಗಳಾಗಲಿ ಯಾರು ಸಮೇತ ಇದ್ರ ಬಗ್ಗೆನ ಒಂದು ಗ್ರಾಮದ ಬಗ್ಗೆ ಕಾಳಜಿ ವಹಿಸಲ್ಲ. ನಮಗೇನು ಇವರು ನಾವು ಆಯ್ಕೆ ಮಾಡಿದ್ದೆಲ್ಲ ಸುಮ್ಮನೆ ನಮಗೆ ದಂಡ ಅಂತ ನಮ್ಮ ಮನಸ್ಸು ಹೇಳ್ತಾರೆ ಸರ್.
ಈಗ ಒಟ್ಟಿಗೆ ನಿಮ್ಮ ಕೆರೆಗೆ ಸ್ವಲ್ಪ ನೀರು ಕಡಿಮೆನೆ?
ನೀರು ಕಡಿಮೆ ಸರ್. ಅದರಲ್ಲಿ ಹೊಸಳ್ಳಿ ಕೆರೆಗೆ ಸುಮಾರು ಒಂದು 40% ನೀರಾಗಿದೆ.
ಹಾಂ ಹಾಂ
ಇಲ್ಲಿ ಪಕ್ಕದಲ್ಲಿ ಹೊಸಳ್ಳಿ ಪಂಚಾಯತ್ ಇದೆಯಲ್ಲ, ಅಲ್ಲಿ ನೀರಾಗಿದೆ ಸರ್.
ಹಾಂ ಹಾಂ
ನಮ್ಮ ಯಾದರಡ್ಡು ಕೆರೆಯಲ್ಲಿ ಈ ವರ್ಷ ಸುಮಾರು ಒಂದು 20-25% ನೀರಾಗಿದೆ.
ಹಾಂ ಹಾಂ ನಿಮ್ಮ ಹೆಸರು ಏನಂದ್ರಿ?
ಶಿವಣ್ಣ ಸಾವರ್ ಅಂತ.
ನೀವು ಇದೇ ಯಾದಲಡ್ ಗ್ರಾಮದ?
ಇದೇ ಗ್ರಾಮದವರು.
ಹಾಂ, ಸರಿ ಸರಿ, ಆಯಿತು ಸರ್.
ಆಯ್ತು ಸ್ವಾಮಿ.